ಸುಲ್ಕೇರಿ.
6-5.
ಆಂಕಲ್ ಪ್ರಯತ್ನ. ಆಹಾ! ಸ್ಪಷ್ಟತೆಯ ಪಾದ ಚಲನೆ. ಯಾರು ಗೆಲ್ಲಲಿದ್ದಾರೆ? ಆಹಾ! ಅದ್ಭುತ ಆಯೋಜಿತ ಗ್ರಾಮ ಸೀಮಿತ ವಿಭಾಗದ ಫೈನಲ್ ಆರಂಭ. ವಿಘ್ನೇಶ್ ನವೂದರ್ ದಾಳಿ ಅಂಕಣದ ಒಳಭಾಗದಲ್ಲಿ. ಇದು ಸೌಹಾರ್ದ ಫ್ರೆಂಡ್ಸ್ ಆಯೋಜಿತ ಗ್ರಾಮ ಸೀಮಿತ ವಿಭಾಗದ ಫೈನಲ್ ಕದನ. ಹಸ್ತಗಳಲ್ಲಿ ಅಯಸ್ಕಾಂತದ ಬಲವಿದೆ. Magnetic power tackle. ಕಣದಲ್ಲಿ ಕೊಂಡೆ, ದಾಳಿಯಲ್ಲಿ. ಎರಡು ಪ್ರಮುಖ ತಂಡಗಳ ಮಧ್ಯೆ ಫೈನಲ್ ಕದನ. 10 ಮತ್ತು 7,000ಗಳ ಅಂತರದ ಬಹುಮಾನಕ್ಕಾಗಿ ಹೋರಾಟವನ್ನು ಕಾಣಬಹುದಾಗಿದೆ. ಪ್ರತಿಷ್ಠಿತ ಪಂದ್ಯಾವಳಿಯ ನಿರಂತರ ಹೆಜ್ಜೆಗಳಲ್ಲಿ ವರುಣ್ ಸುಲ್ಕೇರಿ. ದಾಳಿಯಲ್ಲಿ ದಾಳಿ ಮಾಡಬಲ್ಲ ಆಟಗಾರ. ಆರಂಭದ ನಿರೀಕ್ಷೆಗಳ ಪೂಂಚಾಲಕಟ್ಟೆಯ kabaddi ವೈಭವದಲ್ಲಿ ಸೌಹಾರ್ದ ಫ್ರೆಂಡ್ಸ್ ಆಯೋಜಿತ ಗ್ರಾಮ ಸೀಮಿತ ವಿಭಾಗದ ಫೈನಲ್ ಕದನ. ಅಂಕದ ಖಾತೆಯಲ್ಲಿ ಬದಲಾವಣೆ, 1-1ರ ಸಮಬಲದಲ್ಲಿ. ಮಿಥಿನ್ ದಾಳಿಯಲ್ಲಿ ಸ್ಪಷ್ಟವಾದ ಪಾದಚಲನೆ, ಅಂಕದ ಗಳಿಕೆಯೊಂದಿಗೆ ಅಂತರವನ್ನು ಇಳಿಸಿಕೊಳ್ಳಬಲ್ಲ ಯೋಜನೆ. 2-1, ಸರಿಯಾ? 2-1ರಲ್ಲಿ ಹೋರಾಟ ವಿಘ್ನೇಶ ದಾಳಿಯಲ್ಲಿ. ಜೂನಿಯರ್ ಸೀನಿಯರ್ಗಳ ಕದನ ಕಣದಲ್ಲಿ ಮುಂದುವರಿತಾ ಇದೆ. ವಿಘ್ನೇಶ್ ಅದ್ಭುತವಾದ ಮರಳುವಿಕೆ ಎಂಎಸ್ಸಿ ಸುಲ್ಕೇರಿಯ ಪರವಾಗಿ. ಪರಿಣಾಮ ಪಂದ್ಯದಲ್ಲಿ ಪ್ರತಿದಾಳಿಯ ಸಮಯ ಮುಂದುವರಿಯುತ್ತಾರೆ ಕದನದಲ್ಲಿ. ನಿರೀಕ್ಷಿತ ಹೆಜ್ಜೆ ಆಟದ ಅವಧಿಯಲ್ಲಿ. ಸತತವಾಗಿ ಹೆಜ್ಜೆ ಹೋರಾಟ. 2 ಪಾಯಿಂಟ್ಸ್ ಮಲ್ಟಿಪಲ್ ಅಂಕ ಬರೀತಾ ಇದೆ. ಅಂತರವನ್ನು ಹೆಚ್ಚಿಸಿಕೊಳ್ಳುವ ಯೋಜಿತವಾದ kabaddi.
ಕಡೆಯ ದಾಳಿಯಲ್ಲಿ ಯಶಸ್ವಿ ಅಂಕದ ಗಳಿಕೆಯೊಂದಿಗೆ ಅಂತರವನ್ನು ಹೆಚ್ಚಿಸಿಕೊಂಡ ವಿಘ್ನೇಶ್. ಪಂದ್ಯದ ಪ್ರತಿದಾಳಿಯ ಸಮಯ. ಪ್ರಬಲ ಎರಡು ತಂಡಗಳ ಮಧ್ಯೆ ಮಿಥಿನ ದಾಳಿಯಲ್ಲಿ. ಸ್ಪಷ್ಟತೆಯ ಪಾದ ಚಲನೆ, ಡಿಫೆನ್ಸ್ನ ಕಣದಲ್ಲಿ ಹೋರಾಟ, ಯಶಸ್ವಿ ಡಿಫೆನ್ಸ್ ಮೂಲಕ ಅಂಕದ ಖಾತೆಯಲ್ಲಿ ಬದಲಾವಣೆ. ಸುಲ್ಕೇರಿಯ ವಿಘ್ನೇಶ ದಾಳಿಯಲ್ಲಿ. ಪಂದ್ಯದಲ್ಲಿ ಎರಡು ಪ್ರಮುಖ ತಂಡಗಳ ಮಧ್ಯೆ ಹೋರಾಟವನ್ನು ಕಾಣ್ತಾ ಇದ್ದೇವೆ. ಯಾರು ಗೆಲ್ಲಲಿದ್ದಾರೆ? ಆಹಾ, ಅದ್ಭುತವಾದಂತಹ ಡಿಫೆನ್ಸ್. ಎಸ್ಕೇಪ್ ಆಗುವ ಪ್ರಯತ್ನದಲ್ಲಿ ಆಟಗಾರರಿಗೆ ತಡೆಯೊಡ್ಡಿದ ಹೋರಾಟದಲ್ಲಿ ಸಚಿನ ದಾಳಿಯಲ್ಲಿ. ರಣಾಂಗಣದಲ್ಲಿ ರಂಗು ತುಂಬಿಸಬಲ್ಲ ಹೋರಾಟದ ಅವಧಿ. ಪಂದ್ಯದಲ್ಲಿ ಅವಕಾಶ ಸಚಿನನ ಮೂಲಕ ನಿರಂತರವಾಗಿ ಒತ್ತಡಗಳನ್ನು ನಿಭಾಯಿಸಿಕೊಳ್ಳುವ ತವಕದಲ್ಲಿ ವರುಣ. ಸ್ಪಷ್ಟವಾದ ಪಾದಚಲನೆ ಹೋರಾಟದಲ್ಲಿ ಮುಂದುವರಿತಾ ಇದೆ. ಸುಲ್ಕೇರಿ.
6-5.
ಆಂಕಲ್ ಪ್ರಯತ್ನವನ್ನು ಮಾಡಲಾಗಿತ್ತು. ಸಮರ್ಪಕ ಹೆಜ್ಜೆಯ ಟ್ಯಾಕಲ್ಗಳ ಮೂಲಕ ಪಂದ್ಯದ ನಿರೀಕ್ಷೆಯ ಸಮಯ.
7-5.
7-5ರಲ್ಲಿ ಐತೂರು. ಒಂದು ಭಾಗದಲ್ಲಿ ಸೆಮಿಫೈನಲ್ ಕದನ ಕೆಜಿ ವಿಭಾಗದಲ್ಲಿ, ಇನ್ನೊಂದು ಭಾಗದಲ್ಲಿ ಗ್ರಾಮ ಸೀಮಿತ ವಿಭಾಗದ ಫೈನಲ್ ಕದನ. ಗಳಿಕೆಯನ್ನು ಹೆಚ್ಚಿಸಿಕೊಳ್ತದೆ. 8-5ರಲ್ಲಿ ಪಂದ್ಯ. Time out.
ಅಂಡು. ನಡಿ ಮುಂದೆ.
ಮುಂದಿನ
ಮುಗಿದ ಮ್ಯಾಚ್ ಮುಗಿದ ಓಲಿ ಫಸ್ಟ್ ಹಾಫ್ ಆಯ್ನತ್ತು. ಭಾನುಪ್ರಕಾಶ್ ಸೂಪರ್.
ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕಣದಲ್ಲಿ. ಪಂದ್ಯ ಮುಂದುವರಿತಾ ಇದೆ. ಮಿಥಿನನ ಮೂಲಕ ದಾಳಿ, ಅದ್ಭುತವಾದ ಆಟದಲ್ಲಿ ಅವಕಾಶ.
ನೋಡಿ, ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳು ಅಂಕಣಕ್ಕಿಳಿಯಿರಿ. ಈ ಹೋರಾಟದ ಅವಧಿಯಲ್ಲಿ ಸ್ಪಷ್ಟವಾದ ಪಾದಚಲನೆ, ಆಲೋಟಿನ ಪೂರ್ಣಾಂಕಗಳನ್ನು ದಾಖಲಿಸಿಕೊಳ್ಳುತ್ತಾರೆ ಐತೂರು. ಪರಿಣಾಮ ಪಂದ್ಯದಲ್ಲಿ
13-5, 13-5.
13-5ರಲ್ಲಿ ಐತೂರು ಮುನ್ನಡೆಯಲ್ಲಿ. ಮುಂದಿನ ಸ್ಪರ್ಧೆಗಳಿಗಾಗಿ ತಂಡಗಳು ಸಿದ್ಧತೆಯನ್ನು ಮಾಡಿಕೊಳ್ಳಿ. ಕ್ರೈಸ್ಟ್ ಆಟೋ ಲಿಂಕ್ಸ್ ಮಡತ್ಯಾರ್ ವಿರುದ್ಧವಾಗಿ ನಂದಿಬೆಟ್ಟ. ಮುಂದಿನ ಹಣಾಹಣಿಗಾಗಿ ತಾವುಗಳ ಅಂಕಣಕ್ಕಿಳಿಯುವಂತೆ. ಪಂದ್ಯ ಮುಗಿದ ತಕ್ಷಣ ಎರಡು ತಂಡಗಳು ಕೂಡ ಒಳಾಂಗಣಕ್ಕೆ ಬರುವಂತೆ ತಮ್ಮಲ್ಲಿ ವಿಜ್ಞಾಪನೆ ಇದೆ. ಸ್ಪಷ್ಟವಾದ ಪಾದಚಲನೆ, ನಿರೀಕ್ಷೆಗಳಂತೆ. ಕ್ರೈಸ್ಟ್ ಆಟೋ ಲಿಂಕ್ಸ್ ಮಡತ್ಯಾರ್, ನಂದಿಬೆಟ್ಟ ತಂಡಗಳು ಅಂಕಣಕ್ಕಿಳಿಯುವಂತೆ. ಟೈಮ್ ಆಫ್ ಟೈಮ್, ಮಧ್ಯಂತರದ ವಿರಾಮದ ಅವಧಿ ಅಂಕಣದ ಒಳಭಾಗದಲ್ಲಿ.
12-6. ನೋಡಿ, ನಾಲ್ಕು ತಂಡಗಳಿಗೆ ಕರೆ ರವಾನೆಯನ್ನು ಕಂಡುಕೊಂಡಿದೆ. ತಕ್ಷಣ ಸಜ್ಜುಗೊಳ್ಳಬೇಕು, ಗಮನಿಸಿಕೊಳ್ಳಿ.
ಮಧ್ಯಂತರ ವಿರಾಮದ ಬಳಿಕದ ಅವಧಿಯಲ್ಲೂ ಕೂಡ ಐತೂರು ಪ್ರಬಲ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಧಾವಂತದ ಹೆಜ್ಜೆಗಳಲ್ಲಿ ಹೋರಾಟವನ್ನು ಮುಂದುವರಿಸಿಕೊಳ್ಳುತ್ತಾರೆ. ಸ್ಪಷ್ಟವಾದ ಪಾದಚಲನೆ ಗಗನದ ಮೂಲಕ. ಮಿಥುನ. ರಣಭಯಂಕರ ಆಟಗಳನ್ನ ಒಳಾಂಗಣದಲ್ಲಿ ತೋರ್ಪಡಿಸುವ ಯೋಜಿತವಾದ ನಿರೀಕ್ಷೆ ಹೋರಾಟದಲ್ಲಿ ಮುಂದುವರಿತಾ ಇದೆ. ಸಮಯೋಚಿತ ಸ್ಪರ್ಧೆ ಎರಡು ತಂಡಗಳಲ್ಲಿಯೂ ಕೂಡ. ಬೋನಸ್ ನೀಡಲಾಗಿದೆ. ವಿಘ್ನೇಶ ಪಂದ್ಯಕ್ಕೆ ರೋಚಕತೆಯನ್ನು ಕೊಡಬಲ್ಲದೆ ಹೋರಾಟ. ಆಹಾ, ಶಬೆ ಪ್ರಯತ್ನ, ಸಂಘಟಿತವಾದ ಬಲ ಕಣದಲ್ಲಿ ಮುಂದುವರಿತಾರೆ. ನಿರಂತರ ಹೆಜ್ಜೆಯ ಆಟದ ಅವಧಿ ರಣಾಂಗಣದಲ್ಲಿ ಮುಂದುವರಿತಾ ಇದೆ. ವಿಶ್ರಾಂತಿಯ ಕೋರಿಕೆಯ ಜೊತೆಗೆ ಪಾಯಿಂಟ್.
17-6.
6.
ಹೌದು.
Last 5 minutes ಕೊನೆಯ 5 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ. ಏಕಮುಖ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಧಾವಂತದ ಹೆಜ್ಜೆಗಳಲ್ಲಿ ಕದನ. 55 ಕೆಜಿಯಲ್ಲಿ ಫೈನಲ್ಗೆ ತಲುಪುವ ಮೊದಲ ತಂಡ ಯಾವುದು? ಯಾರು ಗೆಲುವಿನ ಕಡೆಗೆ ಫೈನಲ್ಗೆ ತೇರ್ಗಡೆಯನ್ನು ಪಡ್ಕೊಳ್ಳಿದ್ದಾರೆ? ಇದೇ ತಂಡಗಳು ಸಂಜೆ ವೇಳೆಗೆ ಮತ್ತೆ ಒಕ್ಕೆತ್ತೂರಿನಲ್ಲಿ
9-14.
ಪರಸ್ಪರ ಸೆಣಸಾಟವನ್ನು ಮಾಡಲಿದೆ. ಗ್ರಾಮ ಸೀಮಿತ ವಿಭಾಗದ ಕದನ. ಈ ಪಂದ್ಯದ ದ್ವಿತೀಯ ಅವಧಿಯಲ್ಲಿ ಅತ್ಯಂತ ನಿರೀಕ್ಷೆಯ ಆಟವನ್ನು ಮುಂದುವರಿಸಿಕೊಳ್ಳುತ್ತಾರೆ ಐತೂರು, ಸರ್ವಾಂಗೀಣ ಜವಾಬ್ದಾರಿಗಳ ಮೂಲಕ. kabaddi ಯ ಫೈನಲ್ನ ಕದನ ಪುಂಸಾಲ ಕಟ್ಟೆಯಲ್ಲಿ ಬೆಳಗಿನ ಜಾವದಲ್ಲಿ ಮುಂದುವರಿಯುತ್ತಾ ಇದೆ. ಎರಡು ಅಪ್ರತಿಮ ತಂಡಗಳ ಮಧ್ಯೆ ಈ ಸ್ಪರ್ಧೆಯಲ್ಲಿ ಒಳಾಂಗಣದಲ್ಲಿ ಹೋರಾಟವಿದೆ.
18-7.
18-7ರಲ್ಲಿ ಐತೂರಿನ ಮುನ್ನಡೆ.
ಐತೂರು.
ಎಸ್, ಬನ್ನಿ.
ಕೊನೆಯ 3 ನಿಮಿಷಗಳ ಅವಧಿ. ಗೈಸ್ ಆಟೋ ಲಿಂಕ್ಸ್ ಮಡಂತ್ಯಾರ್, ನಂದಿ ಫ್ರೆಂಡ್ಸ್ ನಂದಿಬೆಟ್ಟ.
ಬನ್ನಿ ಬನ್ನಿ, ಬಿ ಅಂಗಣಕ್ಕೆ ಬನ್ನಿ. ಗಾಯ್ಸ್ ಆಟೋ ಲಿಂಕ್ಸ್ ಮತ್ತು ನಂದಿ ಫ್ರೆಂಡ್ಸ್ ನಂದಿ ಬೆಟ್ಟ, ಬಿ ಅಂಗಣಕ್ಕೆ ಬನ್ನಿ. ಪಂದ್ಯ ಸಂಪನ್ನಗೊಂಡಿದೆ.
ನಾ ದೊಡ್ಡದಾಗ.
ಗಾಯ್ಸ್ ಆಟೋ ಲಿಂಕ್ಸ್ ಮತ್ತು ನಂದಿ ಫ್ರೆಂಡ್ಸ್ ನಂದಿ ಬೆಟ್ಟ.
ಈಗ ಫೈನಲ್ಗಾ?
ತ್ರಿವಳಿ ಅಂಕಗಳ ಗಳಿಕೆ ಸಚಿನ ಮೂಲಕ ಏಕಮುಖವಾಗಿರುವ ಮುನ್ನಡೆ ಫೈನಲ್ ಕದನದಲ್ಲಿ ಸುಲ್ಕೇರಿ ಐತೂರು ತಂಡಗಳ ಮಧ್ಯೆ. 10 ಮತ್ತು 7,000ಗಳ ನಗದು ಪುರಸ್ಕಾರದ ಅಂತರ 3,000. ಲಾಸ್ಟ್ 2 ಮಿನಿಟ್ಸ್, ಕೊನೆಯ 2 ನಿಮಿಷ. ಸ್ಪಷ್ಟ ಮುನ್ನಡೆಯಲ್ಲಿ ಐತೂರು.
ಅಣ್ಣ, guys auto links, Nandi friends Nandi ಬೆಟ್ಟ, ಬನ್ನಿ ಬಿ ಅಂಗಣಕ್ಕೆ. ಕರೆಗಳನ್ನು ಕೊಟ್ಟಿದ್ದೇವೆ, ದಯವಿಟ್ಟು ಗಮನಿಸಿಕೊಳ್ಳಿ.
ಮನೆ ಕೈಸೆ ಗ್ಲೋಲರ್ ಬಲೆ ಬಲೆ ಬೇಗ ಕೂಡ ಬಿ ಮೋಹನ್ ಟೀಮ್ ಲೈಫ್ ನಂದಿ ಬೆಟ್ಟ ಬಲೆ ಬೇಗ. ಅದೇ ರೀತಿಯಲ್ಲಿ ಅಭಿವೃದ್ಧಿ ಕೊಡು. ಸೂಪರ್ ಟ್ಯಾಕಲ್ ಆಗಿದೆ ಕಣದಲ್ಲಿ. ಎರಡು ಅಪ್ರತಿಮ ತಂಡಗಳ ಮಧ್ಯೆ ಕ್ವಾರ್ಟರ್ ಫೈನಲ್ ಹಂತದ ಸ್ಪರ್ಧೆ ಮುಂದುವರಿಯಲಿದೆ. ಪರಸ್ಪರ ಸೆಣಸಾಟವನ್ನು ಮುಂದುವರಿಸಿಕೊಳ್ಳುತ್ತ ಹೋರಾಟದ ಅವಧಿಯಲ್ಲಿ ವಿಘ್ನೇಶ ಕೊನೆಯ ನಿಮಿಷದ ಅವಧಿಯಲ್ಲಿ ಫೈನಲ್ ಕದನ. ರಘು ಅದ್ಭುತವಾದ ಟ್ಯಾಕಲ್, ಬೋನಸ್ ನೀಡಲಾಗಿದೆ. ಅಂತಿಮ ಅವಧಿ ಸಮಯ ಸೆಕೆಂಡುಗಳ ಲೆಕ್ಕಾಚಾರದಲ್ಲಿ ಹೋರಾಟ.
ತೋಟದಾಡಿ ಆಗಮನಗೊಂಡಿದೆ ಕಾಯ್ಸ್.
ಸಮಯ ಕಳೆಯುವ ನಿರೀಕ್ಷೆಗಳ ಹೋರಾಟಗಳ ಅವಧಿಯಲ್ಲಿ ಅಂತಿಮ ಅವಧಿ. ನಂದಿಪೇಟೆಯಲ್ಲಿ
ಕಾಯ್ಸ್ ಅಡೋಲಿಂಗ್ಸ್.
ಬರ್ತಾರೆ ಬರ್ತಾರೆ ಹಾಕೊಳ್ಳಿ.
ತೋಟತ್ತಾಡಿದಾಗ ಬೈದೇರು.
ತೋಟತ್ತಾಡಿ ಐಸ್.
ತೋಟತ್ತಾಡಿ ಬಂದಿದೆ.
ಅಂತಾರೆ ಸಿಗು ಟೆಕ್ನಿಕಲ್ ಸಮಸ್ಯೆ ಉಂಟು. ನಂದಿಪೇಟೆ ಅವರು ನಂದಿಪೇಟೆದಾಗ ಮನೆ ಬೇಗ.
ನಂದಿ ಬೆಟ್ಟ ಬರ್ತೀರು.